ಕಾಶ್ಮೀರಿ ಘಟನೆಯನ್ನು ಇಟ್ಕೊಂಡು ಭಾರತೀಯತೆ ಬಗ್ಗೆ ಅವರು ವಿಚಾರ ಹೇಳಿದ್ದಿರಬಹುದು. ನಾವಿವತ್ತು ನಮ್ಮ ಚೌಕಟ್ಟುಗಳನ್ನು ದಾಟಿ ಹೋಗಬೇಕಾಗಿರುವಂಥ ವಿಚಾರದ ಬಗ್ಗೆ ಅವರು ಕೊಟ್ಟಂಥ ಒಳನೋಟ ಇರ್ಬೋದು. ಸೈದ್ಧಾಂತಕ್ಕೆ ಬದ್ಧವಾಗಿರೋದಕ್ಕೆ ಬದ್ಧವಾಗಿದ್ದುಕೊಂಡೇ ಸೈದ್ಧಾಂತಿಕ ಚೌಕಟ್ಟುಗಳನ್ನು ದಾಟಬೇಕಾಗಿರುವಂತಹ, ಸಂಘಟನೆಗೆ ಬದ್ಧವಾಗಿದ್ದೇ ಸಂಘಟನೆಯ ಚೌಕಟ್ಟುಗಳನ್ನು ದಾಟಬೇಕಾಗಿರುವಂತಹ, ಪಕ್ಷಗಳಿಗೆ ಬದ್ಧವಾಗಿದ್ದುಕೊಂಡೇ ಪಕ್ಷದ ಚೌಕಟ್ಟುಗಳನ್ನು ದಾಟಬೇಕಾಗಿರುವಂತಹ ಇಂಥ ಅನೇಕ ವಿಚಾರಗಳನ್ನು ಅವರು ಇಟ್ಟಿದ್ದಾರೆ. ಅವರಿಗೆ ಅವಕಾಶ ಸಿಕ್ಕಿದ್ರೆ ಖಂಡಿತ ಅವರು ಇನ್ನೂ ಅನೇಕ ವಿಚಾರಗಳನ್ನು ನೀಡ್ತಿದ್ರು. ಆದರೂ ಅವರು ಪ್ರಾರಂಭದಲ್ಲಿ ಹೇಳಿದಂಥ ಒಂದು ವಿಚಾರದಿಂದನೇ ನನ್ನ ಮಾತನ್ನ ಇಳಿಸ್ಲಿಕ್ಕೆ ಬಯಸ್ತೇನೆ. ಪ್ರಶ್ನಿಸಬೇಕು ಮಾತ್ರವಲ್ಲ, ಪ್ರಶ್ನಿಸಿಕೊಳ್ಳಬೇಕು ಅನ್ನೋ ಪಾಯಿಂಟಿಂದ ಅವ್ರು ಶುರು ಮಾಡಿದ್ರು. ಪ್ರಶ್ನಿಸಬೇಕು ಮಾತ್ರವಲ್ಲ, ಪ್ರಶ್ನಿಸಿಕೊಳ್ಳಬೇಕು. ಇದು ಇವತ್ತು ನಮಗೆಲ್ಲ ಬೇಕಾಗಿರುವಂಥ ಅತಿ ಮುಖ್ಯ ವಿಚಾರವಾಗಿ ಬಂದಿದೆ. ಒಂದು ರೀತಿಯಲ್ಲಿ ನಾವೆಲ್ಲರೂ ಕೂಡ ತೊಳಲಾಟದಲ್ಲಿದ್ದೀವಿ, ಸಿಕ್ಕಾಬಟ್ಟೆ ತೊಳಲಾಟ. ಆ ತೊಳಲಾಟದಲ್ಲಿ ನಾವೆಲ್ಲರೂ ವೇದಿಕೆ ಮೇಲಿರೋರು ಇದ್ದೀವಿ, ವೇದಿಕೆ ಮುಂದಿರೋರು ಇದ್ದೀವಿ. ಆ ತೊಳಲಾಟ ಏನಪ್ಪಾ ಅಂದ್ರೆ, ನಾವು ಏನೇನೋ ಮಾಡ್ಲಿಕ್ಕೆ ಬಯಸ್ತಿದ್ದೀವಿ, ಆದ್ರೆ ಅದು ಮಾಡೋಕ್ಕಾಗ್ತಾ ಇಲ್ಲ. ಏನೇನೋ ಸಾಧನೆ ಮಾಡಕ್ ಬಯಸ್ತಿದ್ದೀವಿ, ಆದ್ರೂ ಸಾಧನೆ ಮಾಡಕ್ ಆಗ್ತಾ ಇಲ್ಲ. ಈ ಆಳುವವರನ್ನು ಕಂಡ್ರೆ ಕುದೀತದೆ, ಅವ್ರ ವಿರುದ್ಧವಾಗಿ ದೊಡ್ಡ ಪ್ರಚಂಡ ಚಳುವಳಿ ಕಟ್ಟಬೇಕು ಅಂತ ಅನ್ಕೋತೀವಿ, ಆಗ್ತಾ ಇಲ್ಲ. ಸಂಘಟನೆನ ಭಯಂಕರ ಗಟ್ಟಿ ಮಾಡಬೇಕು ಅಂತೀವಿ, ಆಗ್ತಾ ಇಲ್ಲ. ತಳಮಟ್ಟಕ್ಕೆ ಹೋಗಿ ಕಾರ್ಯಕರ್ತರನ್ನು ಕಟ್ಟಬೇಕು ಅಂತೀವಿ, ಆಗ್ತಿಲ್ಲ. ಯುವಜನರು ಬರಬೇಕು, ಎದ್ದೇಳಬೇಕು ಅಂತೀವಿ, ಆಗ್ತಾ ಇಲ್ಲ. ದೊಡ್ಡ ಜನಾಂದೋಲನ ಹೇಳಬೇಕು ಅಂತೀವಿ, ಆಗ್ತಾ ಇಲ್ಲ. ಪ್ರಯತ್ನ ಪಡ್ತಾ ಇದ್ದೀವಿ, ಆಗ್ತಾ ಇಲ್ಲ. ಇದು ಒಳಗಡೆ ಒಳಗಡೆ ನಮ್ಮ ಎಲ್ಲರಿಗೂ ಕೂಡ ಒಂದು ದೊಡ್ಡ ಬೇಗುದಿ ಸಂಕಟವಾಗಿದೆ ನಮ್ಮ ಎದೆಗಳಲ್ಲಿ, ಎಲ್ಲರ ಎದೆಗಳಲ್ಲಿದೆ ಇದು. ಈ ಬೇಗುದಿಗೆ ಪರಿಹಾರ ಹುಡುಕುವ ಪ್ರಯತ್ನಗಳ ಕಡೆ ನಾವು ಪ್ರಯತ್ನ ಆಗ್ಬೇಕಾಗಿದೆ. ಇದು ಆಗಿಲ್ಲ ಅಂತ ಹೇಳಿದಾದ್ರೆ ಎಲ್ಲ ಲೋಪ ನಮ್ಮೊಳಗೆ ಅಡಗಿದೆ. ಇದು ಸುಮ್ಮನೆ ಆಗ್ತಾ ಇಲ್ಲ ಅಲ್ಲ ನೋಡಿ, ಆಗ್ತಾ ಇಲ್ಲ ಅಂದ್ರೆ ಎರಡೇ ಸಾಧ್ಯತೆ ಇದೆ, ಮೂರು ಸಾಧ್ಯತೆ ಇದೆ. ಒಂದು, ಜನ ಸರಿ ಇಲ್ಲ, ಅಥವಾ ಆಳುವವರು ನಮ್ಗೆ ಮಾಡಕ್ ಬಿಡ್ತಾ ಇಲ್ಲ, ಅಥವಾ ನಾವೆಲ್ಲೋ ಎಡವುತ್ತಾ ಇದೀವಿ. ಇದರಲ್ಲಿ ಯಾವುದೇ ಅನುಮಾನ ಇರಬೇಕಾಗಿಲ್ಲ. ಜನ ಹೋರಾಟಗಳಿಗೆ ಸದ್ ಸದಾ ಸಿದ್ಧ ಇದ್ದಾರೆ. ಇತ್ತೀಚೆಗೆ ನಡೆದಂತಹ ದೆಹಲಿ ರೈತಾಂದೋಲನ ಇರಬಹುದು, C A N R C ಹೋರಾಟಗಳು ಇರಬಹುದು, ಅನೇಕ ವಿದ್ಯಾರ್ಥಿ ಯುವ ಜನರು ನಮ್ಮ ಜೆ ಎನ್ ಯು ಹೋರಾಟ ಇರಬಹುದು, ಇಂಥ ಅನೇಕ ಹೋರಾಟಗಳು ನಮಗೆ ಇಡೀ ಸಮುದಾಯ ರೆಡಿ ಇದೆ ಹೋರಾಟಕ್ಕೆ, ಕೆಚ್ಚೆದೆ ಹೋರಾಟಕ್ಕೆ ರೆಡಿ ಇದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಆಳುವವರದ್ದು ಎಷ್ಟೇ ದಮನಕಾಂಡ ಇದ್ರೂ ಕೂಡ ಅದನ್ನು ಎದುರು ನಿಲ್ಲಿಸುವ ಶಕ್ತಿನೂ ಕೂಡ ಇದಕ್ಕಿದೆ. ಹಂಗಿದ್ರೆ ಸಮಸ್ಯೆ ಇರುವುದು ಎಲ್ಲೆಲ್ಲೂ ಅಲ್ಲ, ಸಮಸ್ಯೆ ನಮ್ಮೊಳಗಿದೆ. ಆ ಸಮಸ್ಯೆಗೆ ಪರಿಹಾರ ಹುಡುಕಬೇಕು ಅನ್ನುವಂತಹ ಒಂದು ಪ್ರಯತ್ನದ ಭಾಗವಾಗಿ ಹುಟ್ಟಿರದೇ ಈ ಪ್ರಸ್ತಾಪ. ಇದು ನನ್ನ ಮಾತಲ್ಲ, ಇದು ಒಂದು ಕಮಿಟಿಯ ಮಾತು.
ಇದನ್ನ ಒಂದು ವೇದಿಕೆ ಮೇಲಿರುವಂತಹ ನಮ್ಮ ಗಣ್ಯರ ಪ ಮುಂದೆಯೂ ಮತ್ತೆ ಈ ಸಭೆಯ ಸಮಾವೇಶದ ಮುಂದೆನೂ ಕೂಡ ಇದನ್ನ ಇಡ್ತಾ ಇದ್ದೀವಿ. ಇದ್ರ ಸುತ್ತ ನಮಗೆ ಸ್ವಲ್ಪ ಚರ್ಚೆ ಆಗಬೇಕು ಅಂತ ಕೇಳ್ತಾ ಇದ್ದೀವಿ. ಒಂದ್ ರೀತಿಯಲ್ಲಿ ಈ ಪ್ರಸ್ತಾಪ ಒಂದು ಒಂಬತ್ತು ತಿಂಗಳು ಗರ್ಭದಲ್ಲಿದ್ದು ಬಂದಂತ ಕೂಸು ಅಂತ ಹೇಳ್ಬೋದು. ಜೂನಲ್ಲಿ ನಮ್ಮ ಎಲೆಕ್ಷನ್ ಮುಗೀತು, ಜುಲೈಯಿಂದಲೇ ಶುರು ಆಯ್ತು. ಎಲೆಕ್ಷನ್ ಟೈಮಲ್ಲಿ ಏನ್ ಮಾಡ್ಬೇಕಾಯ್ತು ಅದ್ರ ಮಾಡಿದ್ವಿ. ಕರ್ನಾಟಕದಲ್ಲಿ ಇರ್ಬೋದು, ಸೆಂಟ್ರಲ್ ಎಲೆಕ್ಷನ್ ಇರ್ಬೇಕು. ಅದಾದ ನಂತರದಲ್ಲಿ ಮುಂದೇನು, ಜುಲೈ ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ಘಟಪ್ರಭದಲ್ಲಿ ಇಪ್ಪತ್ನಾಲ್ಕು ರಾಜ್ಯಗಳ ಬಹಳ ಗಟ್ಟಿ ಸಂಘಟನೆಗಳ ಮುಂದಾಳುಗಳ ಎರಡು ದಿವಸಗಳ ಕಾರ್ಯಾಗಾರ ನಡೀತು. ಜುಲೈ ಇಪ್ಪತ್ತೇಳು ಇಪ್ಪತ್ತೆಂಟು ಡಾಕ್ಟರ್ ಸುನೀಲ್ ಮಲ್ಲಮ್ ಅವರು ಅಲ್ಲಿ ಬಂದಿದ್ರು, ಪರಕಾಲ ಪ್ರಭಾಕರ್ ಇದ್ರು, ರಮೇಶ್ ಪಟ್ನಾಯಕ್ ಅವರು ಇದ್ರು, ಇನ್ನು ಅನೇಕ ಗಣ್ಯರು ಕೂಡ ಬಂದಿದ್ರು. ಅಲ್ಲಿಂದ ಶುರು ಆಯ್ತು, ಏನ್ ಮಾಡಬೇಕು ಏನ್ ಮಾಡಬೇಕು. ಯಾಕಂತ ಹೇಳಿದ್ರೆ ಅಪಾಯ ತಪ್ಪಿಲ್ಲ, ನಾವು ಗುದ್ದಾಡಿದೀವಿ, ಒಂದೊಂದಿಷ್ಟು ಹಿಂದೆ ತಳ್ಳಿದೀವಿ, ಆದ್ರೆ ಅಪಾಯ ತಪ್ಪಿಲ್ಲ, ತೂಗುಕತ್ತಿ ನೇತಾಡ್ತಿದೆ ತಲೆ ಮೇಲೆ, ಏನ್ ಮಾಡ್ಬೇಕು? ಅಲ್ಲಿಂದ ಶುರು ಆದಂತ ವಿಚಾರ ಒಂದು ಬಂದಿದೆ. ಆದ್ರೆ ಇದನ್ನ ಇದೇ ಸರಿಯಾದದ್ದು, ಇದನ್ನೇ ಮಾಡ್ಬೇಕು ಅಂತ ಅಹಂಕಾರ ಕಮಿಟಿಗಿಲ್ಲ. ಯಾಕಂದ್ರೆ ನಾವ್ಯಾರು ಕೂಡ ಇನ್ನೂ ಸಕ್ಸಸ್ ಆದಾರಲ್ಲ. ಆದ್ರೆ ಇದನ್ನ ಒಂದು ವಿಶ್ವಾಸದ ಜೊತೆ ಇದನ್ನು ಮುಂದಿಡೋದು ಮಾತ್ರ ಅಲ್ಲ, ಅದನ್ನ ಪ್ರಯತ್ನನೂ ಶುರು ಮಾಡಬೇಕು ಅಂತಾನೆ ನಡೆದಿದೆ. ಕಳೆದ ಡಿಸೆಂಬರ್ ಇಂದ ಪ್ರಯತ್ನ ಶುರುವಾಗಿದೆ. ಡಿಸೆಂಬರ್ ಒಂದು ಎರಡು ಗಂಗಾವತಿಯಲ್ಲಿ ಒಂದು ಕಾರ್ಯಾಗಾರ ಆಯ್ತು. ಡಿಸೆಂಬರ್ ಇಂದ ಇಲ್ಲೇ ತನಕ ಕಳೆದ ನಾಲ್ಕು ತಿಂಗಳಲ್ಲಿ ನಡೆದಂತ ಪ್ರಯತ್ನದ ಒಂದು ಫಲಶ್ರುತಿಯಾಗಿ ಈ ಸಮಾವೇಶ ನಡೆದಿದೆ. ಈ ಒಂದು ಪರಿಕ ಈ ಒಂದು ಪ್ರಸ್ತಾಪದಲ್ಲಿ ಏನೋ ಸತ್ವ ಇದೆ ಅನ್ನೋದನ್ನ ಈ ಸಮಾವೇಶ ತೋರಿಸ್ತಿದೆ. ಯಾಕಂದ್ರೆ ಈ ಪ್ರಸ್ತಾಪನ ತಗೊಂಡು ಜಿಲ್ಲೆ ಪ್ರತಿ ಜಿಲ್ಲೆಗಳಲ್ಲಿ ಸುತ್ತಾಡಿ ಸಭೆ ಮಾಡಿದಾಗ ಇದು ಕರೆಕ್ಟ್ ಆಗಿದೆ, ಇದನ್ನು ಮಾಡಬೇಕು ಅಂತೇಳಿ ಅಲ್ಲಲ್ಲಿ ದುಡಿದು ಕೆಲಸ ಮಾಡಿ ಸ್ವಯಂ ಸ್ಫೂರ್ತಿಯಿಂದ ಎಲ್ಲರನ್ನೂ ಕೂಡ ಕರ್ಕೊಂಬಂದಿದ್ರಿಂದನೇ ಈ ಸಮಾವೇಶ ನಾವು ಯಶಸ್ಸು ಮಾಡ್ಲಿಕ್ಕೆ ಆಗಿದೆ. ಈಗ ಪ್ರಶ್ನೆ, ಈ ಪ್ರಸ್ತಾಪದ ಸಾರಾಂಶ ಪಾಯಿಂಟಿಗೆ ಹೋಗ್ಬಿಡ್ತೀನಿ, ಜಾಸ್ತಿ ವಿವರಕ್ಕೆ ಹೋಗೋದಿಲ್ಲ. ಒಂದು, ಈ ಶಕ್ತಿಯನ್ನ ನಾವು ಕಟ್ಟಬೇಕು. ದೊಡ್ಡ ಜನಾಂದೋಲನ ಇಲ್ಲದೆ ಪರಿಹಾರ ಇಲ್ಲ, ನಮ್ಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಜನಾಂದೋಲನ ಆಗಬೇಕು ಅಂತ ಹೇಳಿದ್ರೆ ಜನತೆಗೆ ತಲುಪಿ ಜನರನ್ನು ಜಾಗೃತಗೊಳಿಸಿ ಜನರನ್ನು ಸಂಘಟಿಸಿ ಮಾಡುವ ದೊಡ್ಡ ಕಾರ್ಯಕರ್ತ ಗಣ ಇಲ್ಲದೆ ಸಾಧ್ಯ ಇಲ್ಲ. ಇದು ನಮಗೆ ಗೊತ್ತಿರೋ ಸತ್ಯನೇ. ಆದ್ರೆ ಈ ಕಾರ್ಯಕರ್ತ ಗಣವನ್ನು ಕಟ್ಟಲೇಬೇಕು. ಸಂವಿಧಾನ ಸಂರಕ್ಷಣೆ ಪಡೆ ಅಂತ ಹೇಳಿದ್ರೆ ಸಂವಿಧಾನದ ನಮಗೆ ನೀಡಿರುವ ಹಕ್ಕುಗಳ ರಕ್ಷಣೆ, ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರುವ ಬೃಹತ್ ಕಾರ್ಯಕರ್ತರನ್ನ ಮುಂದೆ ಒಂದು ಮೂರು ವರ್ಷದಲ್ಲಿ ಒಂದು ಲಕ್ಷ ಕಾರ್ಯಕರ್ತರನ್ನ ಸಜ್ಜುಗೊಳಿಸಬೇಕು ಅಂತ ಪಣತೊಟ್ಟು ಈ ಪ್ರಯತ್ನ ಅನ್ನೋಂಥದ್ದು ಒಂದು ಪ್ರಾರಂಭಗೊಂಡಿದೆ. ಆದ್ರೆ ಇದರ ಯಶಸ್ಸು ಅನ್ನೋಂಥದ್ದು ಎರಡು ವಿಚಾರಗಳ ಮೇಲೆ ನಿಂತಿದೆ. ಒಂದು ನಮ್ಮ ವೇದಿಕೆ ಮೇಲೆ ನಿಂತಿದೆ, ಇನ್ನೊಂದು ಈ ಸಭೆಯ ಮುಂದೆ ನಿಂತಿದೆ. ಪೂರ್ವ ಷರತ್ತಿದೆ ಇದಕ್ಕೆ, ಸ್ಟಾರ್ ಇದೆ, ಎರಡು ಸ್ಟಾರ್ ಇದೆ. ಇದನ್ನ ಮಾಡಕ್ಕಾಗೋದಿಲ್ವಾ? ಮಾಡಕ್ಕಾಗ್ಬೋದು. ಒಂದು ಲಕ್ಷ ಕಟ್ಟೋದು ದೊಡ್ಡ ವಿಚಾರ ಅಲ್ಲ, ಅದನ್ನು ಮಾಡ್ಬೋದು. ಆದ್ರೆ ಇದನ್ನ ನಾವೆಲ್ಲರೂ ಸೇರಿ ತಗೊಂಡಾಗ ಮಾತ್ರ, ಎಲ್ಲ ಸಂಘಟನೆಗಳು, ಎಲ್ಲ ಜನ ಸಮುದಾಯಗಳು, ಪ್ರತಿಯೊಬ್ಬರು ಬದಲಾವಣೆ ಬಯಸ್ತಿರೋ ನಾವೆಲ್ಲರೂ ಸೇರಿ ನಡೀರಿ, ಇದನ್ನ ಕಟ್ಟೋಣ, ಮಾಡೋಣ ಅಂತ ಹೊರಡ್ಬೇಕು. ಅವಾಗ ಇದನ್ನ ನಾವು ಮಾಡಕ್ ಸಾಧ್ಯ ಆಗ್ತದೆ. ನಾವೆಲ್ಲರೂ ಸೇರಿ ಹೊರಡ್ಲಿಲ್ಲ ಅಂದ್ರೆ ಮತ್ತಾಗಲ್ಲ. ಇದು ಒಂದು. ಎರಡನೇದು, ಇಲ್ಲಿ ಏನ್ ಕೂತಿದೀವೋ ನಾವು ಪ್ರತಿಯೊಬ್ಬರೂ ಕೂಡ ನಾನು ಇದರ ಯೋಧನಾಗಿ ಕೆಲಸ ಮಾಡ್ತೀನಿ, ನಾನು ಈ ಶಾಂತಿ ಪಡೆ ಯೋಧನ ಕೆಲಸ ಮಾಡ್ತೀನಿ ಮಾತ್ರ ಅಲ್ಲ, ನಾನು ಪ್ರತಿಯೊಬ್ಬರು ನಾನು ಕನಿಷ್ಠ ಐದು ಜನರನ್ನು ಈ ಅಭಿಯಾನಕ್ಕೆ ಕರೆತರ್ತೀನಿ, ಈ ಆಂದೋಲನಕ್ಕೆ ಸೇರ್ಪಡೆ ಮಾಡ್ತೀನಿ ಅಂತ ಶಪಥ ತೊಡಬೇಕಿಲ್ಲಿ. ಈ ಎರಡು ಕಂಡೀಷನ್ ಏರ್ಪಡ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಕೂಡ ನಾವು ಬೃಹತ್ ಶಕ್ತಿನ ನಾವು ನಿರ್ಮಾಣ ಮಾಡಬಹುದು ಅಂತಾನೆ ನಮ್ಗನ್ಸುತ್ತೆ. ಸೊ ಇದನ್ನ ಕಟ್ಟೋದು ಹೇಗೆ, ಹೇಗೆ ನಾವು ಮುಂದಕ್ಕೆ ಸಾಗಬೇಕು ಅನ್ನುವಂಥ ವಿಚಾರ ಬಂದಾಗ ಮುಂದಿನ ಮೂರು ವರ್ಷಗಳಲ್ಲಿ ನಾವು ಏನೆಲ್ಲ ಮಾಡಬೇಕು? ಕಾರ್ಯಕರ್ತನ ಕಟ್ಟಲೆ ಈಗ ಒಂದು ಲಕ್ಷ ಜನರನ್ನು ತಲುಪಲಿಕ್ಕೆ ಹಲವಾರು ಯೋಜನೆ ಆಗಿದೆ. ನೋಡ್ಲಿಕ್ಕೆ ಒಂದು ಲಕ್ಷ ಅಂದ್ರೆ ಬಹಳ ದೊಡ್ಡದು ಕಾಣಿಸುತ್ತೆ. ಒಂದು ಲಕ್ಷ ಅಂದ್ರೆ ಬಹಳ ದೊಡ್ಡದೇನಲ್ಲ. ಒಂದು ಲಕ್ಷ ಅಂದ್ರೆ ಒಂದು ಜಿಲ್ಲೆಗೆ ಮೂರು ಸಾವಿರ, ಒಂದು ತಾಲೂಕಿಗೆ ಐನೂರು, ಪ್ರತಿ ಹಳ್ಳಿಗೆ ಎರಡು ಮೂರು ಮಾತ್ರನೇ ಅದು. ಅದಕ್ಕಿಂತ ಅನೇಕ ಪಟ್ಟೆ ಜನ ದೇಶ ಪ್ರೇಮಿಗಳು ಏನಾದ್ರೂ ಮಾಡಬೇಕು ಅಂತ ತುಡಿಯೋರು ಸಿಕ್ಕಾಪಟ್ಟೆ ಜನ ಇದ್ದಾರೆ ಎಲ್ಲ ಕಡೆನೂ ಕೂಡ. ಪ್ರತಿ ಊರಲ್ಲಿದ್ದಾರೆ, ಪ್ರತಿ ಕೇರಿಯಲ್ಲಿದ್ದಾರೆ. ನಾವು ಅವ್ರನ್ನ ತಲುಪಿ ಅವ್ರನ್ನ ಹೆಂಗ್ ಸಂಘಟನೆ ಮಾಡ್ತೀವಿ ಅನ್ನೋ ಸವಾಲ್ ಮಾತ್ರ ಇದೆ ಮಾತ್ರ ಬಿಟ್ರೆ ಅಲ್ಲಿ ಜನ ಇಲ್ಲ, ಇದಕ್ಕೆ ತಯಾರಿರುವಂತಹ ಕಾರ್ಯಕರ್ತರಿಲ್ಲ, ಮನಸ್ಸುಗಳಿಲ್ಲ ಅನ್ನೋ ಪಾಯಿಂಟ್ ಅಲ್ಲ. ಇದನ್ನ ನಾವು ಒಂದು ಸಂಕಲ್ಪ ಮಾಡಬೇಕು, ಇನ್ನೊಂದು ಸರಿಯಾದ ವಿಧಾನದಲ್ಲಿ ಇದನ್ನು ನಾವು ಮಾಡಬೇಕು. ಇದನ್ನು ಮಾಡಿ ನಾವು ಈಗ ನಮ್ಮ ಮುಂದಿನ ಮೂರು ವರ್ಷದಲ್ಲಿ ಒಂದು ಮೂರು ಅಂಗಾಗಿ ನಿರ್ದಿಷ್ಟ ಒಂದು ಕಾರ್ಯಕ್ರಮವಾಗಿ ಮುಂದಿಡ್ತಿದ್ದೀವಿ. ಮುಂದಿನ ಮೂರು ವರ್ಷದಲ್ಲಿ ನಾವು ಒಂದು ಕೆಲವು ವಿಚಾರಗಳ ಬಗ್ಗೆ ನಾವು ಫೋಕಸ್ ಮಾಡೋಣ. ನಾಲ್ಕು ಅಂಶಗಳ ಬಗ್ಗೆ ನಾವೆಲ್ಲರೂ ಸೇರಿ ಫೋಕಸ್ ಮಾಡೋಣ. ಒಂದು, ನಾವೆಲ್ಲರೂ ಕೂಡ ಈಗ ರಾಜ್ಯ ಮಟ್ಟದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ಮೊದಲು ಒಂದು ಸಂಘಟನೆ ಇನ್ನೊಂದು ಸಂಘಟನೆ ಮುಖ ನೋಡೋದಲ್ಲಿರುವಂಥ ಒಂದು ಕಾಲ ಇತ್ತು, ಈಗ ಹಂಗಿಲ್ಲ. ನಾವೆಲ್ಲರೂ ಚೆನ್ನಾಗಿ ಒಳ್ಳೆ ಮೀಟಿಂಗ್ ಮಾಡ್ತೀವಿ, ಸೇರ್ತೀವಿ, ಬಹಳ ಸ್ನೇಹಮಯವಾಗಿ ನಡ್ಕೊಳ್ತಿದ್ದೀವಿ. ಇದೊಂದು ಒಳ್ಳೆ ವಾತಾವರಣ ನಮ್ಮಲ್ಲಿ ಕ್ರಿಯೇಟ್ ಆಗಿದೆ. ಆದರೆ ಇದು ಟಾಪಲ್ಲಿದೆ, ಬಾಟಮಲ್ಲಿಲ್ಲ. ಕೆಳಗಡೆ ನಾವು ಇನ್ನೂ ಕೂಡ ಒಂದೊಂದು ಹಳ್ಳಿಯಲ್ಲಿ ಒಂದೊಂದು ಏರಿಯಾದಲ್ಲಿ ನಮ್ಮ ಶಕ್ತಿಗಳೆಲ್ಲ ನಾವು ಬೆಸೆದು ಅಲ್ಲಿರುವ ನಮ್ಮ ಕಾರ್ಯಕರ್ತರನ್ನ ಗಟ್ಟಿ ಮಾಡಿಲ್ಲ. ಆ ಕೆಲಸನ ಪ್ರಾರಂಭ ಮಾಡೋಣ. ಮುಂದಿನ ಒಂದು ವರ್ಷದಲ್ಲಿ ನಮ್ಮನ್ನು ನಾವು ಸಜ್ಜುಗೊಳಿಸ್ಕೊಳ್ಳೋಕೆ ಫೋಕಸ್ ಮಾಡೋಣ, ನಮ್ಮನ್ನು ನಾವು ತಯಾರಿ ಮಾಡ್ಕೊಳ್ಳೋಣ. ಇನ್ನೂ ಸಾಧಿಸೋದು ತುಂಬ ಇದೆ, ನಮ್ಮನ್ನು ನಾವು ಮಾಡ್ಕೊಳ್ಳೋಣ. ಅದ್ರ ಭಾಗವಾಗಿಯೇ ಈಗ ಜುಲೈ ಮತ್ತು ಆಗಸ್ಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಆಲ್ರೆಡಿ ಒಂದಿಷ್ಟು ವೈಚಾರಿಕ ಪಠ್ಯ ತಯಾರಾಗಿದೆ. ಕೆಲವು ನೂರು ಜನ ಶಿಕ್ಷಕರು ತಯಾರಾಗ್ತಾ ಇದ್ದಾರೆ, ಅವ್ರದ್ದೆಲ್ಲ ಟ್ರೈನಿಂಗ್ ನಡೀತಾ ಇದೆ. ಜುಲೈ ಆಗಸ್ಟ್ನಲ್ಲಿ ಜುಲೈ ಪ್ರಾರಂಭ ಮಾಡಿ ಎಲ್ಲ ಕಡೆ ಜಿಲ್ಲಾ ಶಿಬಿರಗಳು, ಆಮೇಲೆ ತಾಲೂಕು ಶಿಬಿರಗಳು, ಆಮೇಲೆ ಹೋಬಳಿ ಶಿಬಿರಗಳನ್ನ ಸತತವಾಗಿ ನಡೆಸಬೇಕು ಅಂತ ಪ್ಲಾನ್ ಮಾಡಿದೆ. ಈ ಎಲ್ಲ ಶಿಬಿರಗಳಲ್ಲಿ ನಮ್ಮೆಲ್ಲ ನೆಟ್ವರ್ಕ್ನ ನಿಲ್ಸೋಣ, ನಮ್ಮೆಲ್ಲ ಕಾರ್ಯಕರ್ತರನ್ನ ತೊಡಗಿಸೋಣ. ನಾವು ನಾವೆಲ್ಲರೂ ಸೇರಿ ಅಲ್ಲಲ್ಲಿ ಒಂದು ಗಟ್ಟಿ ತಂಡಗಳನ್ನ ಕಟ್ಟುವಂತ ಒಂದು ಕೆಲಸವನ್ನ ನಾವು ಮೊಟ್ಟ ಮೊದಲಿಗೆ ತಗೊಳ್ಳೋಣ ಅನ್ನುವಂಥ ಒಂದು ಪ್ರಸ್ತಾಪ ಇಡ್ತೀವಿ. ಇದು ನಂಬರ್ ಒನ್. ನಂಬರ್ ಎರಡನೇದು, ಜನರಿಗೆ ನಾವು ತಲುಪಬೇಕು, ಜನರನ್ನು ತಲುಪು ಮುಟ್ಟಬೇಕು, ಮತ್ತೆ ಅವರಿಗೆ ಮನ ಮುಟ್ಟುವಂತೆ ಹೇಳಬೇಕು, ಅದು ಹೃದಯ ತಟ್ಟಿ ಹೇಳಬೇಕು. ಅದನ್ನು ಹೇಳಬೇಕು ಅಂದ್ರೆ ಎರಡು ಸಾಧನಗಳು ನಮ್ಗೆ ಅತ್ಯಗತ್ಯ.
ಕೃಷಿ ಮಾಡಕ್ಕೆ ಹೆಂಗೆ ನೇಗಿಲು ಬೇಕೋ, ಟ್ರ್ಯಾಕ್ಟರ್ ಬೇಕೋ, ಅದೇ ರೀತಿಯಲ್ಲಿ ಜನ ಮುಟ್ಲಿಕ್ಕೆ ಎರಡು ಸಾಧನಗಳು ಒಂದು ಬೇಕು. ಒಂದು ಜನ ಸಾಂಸ್ಕೃತಿಕ ಸಾಧನಗಳು, ಇನ್ನೊಂದು ಜನ ಮಾಧ್ಯಮ ಸಾಧನಗಳು ಅಂತ ಅನೇಕ ಸಾಂಸ್ಕೃತಿಕ ತಂಡಗಳು, ಅನೇಕ ಒಂದು ಜನಪರ ಮಾಧ್ಯಮಗಳು, ಚಿಂತಕರು, ಸಾಹಿತಿಗಳು, ಬರಹಗಾರರು ಸಾಕಷ್ಟು ಜನ ನಿಮಗಿದ್ದಾರೆ, ಸಾಕಷ್ಟು ಸಂಪನ್ಮೂಲ ಇದೆ. ಈ ಜನ ಸಾಂಸ್ಕೃತಿಕ ಸಾಧನವನ್ನ, ಜನ ಮಾಧ್ಯಮದ ಸಾಧನಗಳನ್ನ ಅವನ್ನ ಬಲಪಡಿಸುವಂತಹ, ಅವನ್ನ ಸವಿಸ್ತಾರಗೊಳಿಸುವಂತಹ ಎರಡನೇ ಕೆಲಸ ತಗೊಂಡು ಅವರೆಲ್ಲ ಏನ್ ಕೆಲಸ ಮಾಡ್ತಾರೆ ಅದಕ್ಕೆ ನಾವು ಬೆಂಬಲವಾಗಿ ನಿಂತ್ಕೊಂಡು ಆ ಚಿಂತನೆಗಳು, ನಮ್ಮ ಸಂತ ಶರಣರ ಪರಂಪರೆ ಈ ನೆಲದ ಬುಡ ತನಕನೂ ಕೂಡ ಮುಟ್ಟುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಂದು ತಗೊಂಡು ಕೆಲಸ ಮಾಡುವಂತ ಮಾಡೋಣ. ಯಾಕಂದ್ರೆ ವಿಷ ತುಂಬಾ ಹರಡಿದೆ, ಆ ವಿಷಯನ ತೆಗೆದು ಒಂದು ಪ್ರೀತಿಯನ್ನು ಬಿತ್ತುವಂತ ಒಂದು ದೊಡ್ಡ ಕೆಲಸ ನಮ್ಮ ಮುಂದಿದೆ. ಇದು ಎರಡನೇದಾಗಿ ಮಾಡ್ಬೇಕಾಗಿದೆ. ಮೂರನೇ ಪ್ರಶ್ನೆ, ಇನ್ನೊಂದು ವಿಚಾರ ನಮ್ಗಿದೆ. ಕೇಂದ್ರದ ಜೊತೆಗೆ ನಾವು ಗುದ್ದಾಡೋಂಥದ್ದು ಇದ್ದೇ ಇದೆ. ನಮಗೆ ಅದ್ರ ಬಗ್ಗೆ ನಾವು ತೀರ್ಮಾನ ಮಾಡಿಬಿಟ್ಟಿದೀವಿ. ಬಿಜೆಪಿ, ಸಂಘ ಪರಿವಾರ ಹೆಸರುಗಳಿಗೆ ಹೋಗೋದಿಲ್ಲ. ಈ ಎಲ್ಲವೂ ಕೂಡ ಒಂದು ದುಷ್ಟ ಸಂವಿಧಾನ ವಿರೋಧಿ ಶಕ್ತಿ ಕ್ರಿಯೇಟ್ ಆಗಿದೆ ಅನ್ನೋದ್ರ ಬಗ್ಗೆ ನಮಗೆ ಕ್ರಿಯೇಟ್ ಆಗಿದ್ದು ವಿರೋಧ ಮಾಡಿ ಹೋರಾಟ ಮಾಡಿದೀವಿ. ಆದ್ರೆ ಅಷ್ಟೇ ಅಲ್ಲ, ನಾವು ಇವತ್ತು ನಮ್ಮ ರಾಜ್ಯ ಸರ್ಕಾರದ ವಿರುದ್ಧನೂ ಗಟ್ಟಿ ಹೋರಾಟ ಮಾಡುವಂತ ಪರ್ವಕ್ಕೆ ಬಂದಿದ್ದೀವಿ. ಈ ವೇದಿಕೆಯಿಂದ ಮುಖ್ಯಮಂತ್ರಿಗಳಿಗೆ ಒಂದು ಮಾತು ಹೇಳಲೇಬೇಕಾಗಿದೆ. ಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರ ನಮ್ಮನ್ನೆಲ್ಲ ಅಪಾರವಾಗಿ ನಿರಾಶೆಗೊಳಿಸಿದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಪಾರವಾಗಿ ನಿರಾಶೆಗೊಳಿಸಿದೆ. ಆ ಸರ್ಕಾರಗಳು ತಂದಂತ ಜನವಿರೋಧಿ ನೀತಿಗಳೇ ನಿಮ್ಮ ಸರ್ಕಾರದಲ್ಲೂ ಮುಂದುವರಿತಿದ್ದಾವೆ. ನಿಮ್ಮಲ್ಲಿ ನೀವು ನಿಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟಂತಹ ನಿಮ್ಮ ವಾಗ್ದಾನಗಳನ್ನು ನೀವು ಮರೆತು ಕೂತಿದ್ದೀರಿ. ಅದೇ ಭ್ರಷ್ಟಾಚಾರ, ಅದೇ ಸ್ವಜನಪಾತ ಮತ್ತಿದ್ರಲ್ಲಿ ತುಂಬಿ ತುಳುಕಾಡ್ತಾ ಇದೆ. ಇದು ಹಿಂಗೆ ಮುಂದುವರಿತು ಅಂತ ಹೇಳಿದ್ರೆ ಜನರಲ್ಲಿ ಅಸಹನೆ, ಆಕ್ರೋಶ ಬೆಳೀತಾ ಇದೆ. ಇದು ನಿಮ್ಮ ಸರ್ಕಾರದ ವಿರುದ್ಧನೂ ಸಿಡಿದು ನಿಲ್ತದೆ. ಇದನ್ನ ಕಣ್ತಿರಿದು ನೋಡಬೇಕು ಅಂತ ಕೇಳ್ತಾ ಇದೀವಿ. ಆದ್ರೆ ಅಷ್ಟು ಸುಲಭವಾಗಿ ಈ ಸರ್ಕಾರದ ಕಣ್ಸೇರೋದು ಸುಲಭ ಇಲ್ಲ. ಅದಕ್ಕೆ ಸ್ವಲ್ಪ ಚುಚ್ಚಿನೇ ನಾವು ಹೇಳಬೇಕಾಗಿದೆ, ಗಟ್ಟಿಯಾಗಿಯೇ ಹೇಳಬೇಕಾಗಿದೆ. ಅದಕ್ಕೆ ನಮ್ಗೆ ಎರಡು ಅವಕಾಶಗಳು ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಒಂದು, ಬರಲಿರುವ ಇಪ್ಪತ್ ಮೇ ಇಪ್ಪತ್ತನೇ ತಾರೀಕು ಒಂದು ರಾಷ್ಟ್ರೀಯ ಆಂದೋಲನಕ್ಕೆ, ರಾಷ್ಟ್ರೀಯ ಮುಷ್ಕರಕ್ಕೆ ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು ಕರೆ ಕೊಟ್ಟಿದ್ದಾವೆ. ಈ ಸರಿ ಕರ್ನಾಟಕದಲ್ಲೂ ನಡೆಯುತ್ತೆ. ಮೊನ್ನೆನೇ ಸಂಯುಕ್ತ ಹೋರಾಟ ಕರ್ನಾಟಕದ ಒಂದು ಸಭೆ ನಡೆಯಿತು. ಅದರಲ್ಲಿ ಎಲ್ಲ ಸಂಘಟನೆಗಳನ್ನು ಬೆಂಗಳೂರಿನಲ್ಲಿ ಕರೆಯಲಾಗಿತ್ತು. ಅದರಲ್ಲಿ ಸ್ಪಷ್ಟವಾಗಿ ತೀರ್ಮಾನ ತೆಗೆದುಕೊಳ್ಳಲಾಗಿದೆ, ಈ ಸರಿ ನಾವು ಮಾಮೂಲಿ ಹೋರಾಟ ಮಾಡಲ್ಲ. ಈ ಸರಿ ಕರ್ನಾಟಕದ ಒಂದು ನೂರು ಕಟ್ಟಿನ ಪಾಯಿಂಟ್ಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಲೀಡರ್ಸು, ಕಾರ್ಯಕರ್ತರು ಗಟ್ಟಿಯಾಗಿ ನಿಂತ್ಕೊಂಡು ಈ ಸರ್ಕಾರಿಗೆ ತಟ್ಟುವಂತಹ ಗಟ್ಟಿ ಹೋರಾಟನ ಈ ಸರಿ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಈ ತೀರ್ಮಾನದ ಜೊತೆ ಸಂಯುಕ್ತ ಹೋರಾಟ ಕರ್ನಾಟಕ ತೀರ್ಮಾನದ ಜೊತೆ ಎದ್ದೇಳು ಕರ್ನಾಟಕದ ಎಲ್ಲ ಕಾರ್ಯಕರ್ತರುಗಳು ತೋಳಿಸ್ಕೋಬೇಕು. ಈ ಗಟ್ಟಿ ಹೋರಾಟ ಮಾಡಿ ಕೇಂದ್ರಕ್ಕೆ ಮಾತ್ರ ಅಲ್ಲ, ರಾಜ್ಯ ಸರ್ಕಾರಕ್ಕೂ ಸರಿಯಾದ ಸಂದೇಶ ಕೊಡಬೇಕು ಬರಲಿರುವ ಮೇ ಇಪ್ಪತ್ತಕ್ಕೆ. ಅದೇ ರೀತಿಯಲ್ಲಿ ಈ ಸರ್ಕಾರಕ್ಕೆ ಬರಲಿರುವ ಮೇ ಇಪ್ಪತ್ತ್ ಮೂರಕ್ಕೆ ಎರಡು ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಇವರ ರಿಪೋರ್ಟ್ ಕಾರ್ಡ್ ಅನ್ನು ಮುಂದಿಡಬೇಕಾಗಿದೆ. ನಿಮ್ಮ ಶಾಸಕರು, ನಿಮ್ಮ ಎಂ ನಿಮ್ಮ ಸಚಿವರು, ನಿಮ್ಮ ಸರ್ಕಾರ ಏನ್ ಮಾಡಿದೆ ಅಂತ ರಿಪೋರ್ಟ್ ಕಾರ್ಡ್ ಮುಂದಿಡಬೇಕಾಗಿದೆ. ಅದಕ್ಕೆ ಒಂದು ಜುಲೈ ತಿಂಗಳಿನಲ್ಲಿ ಒಂದು ಜನಾಧಿವೇಶನವನ್ನ ಪ್ರತಿ ವಿಧಾನಸಭಾ ಕ್ಷೇತ್ರದಿಂದಲೂ ಕೂಡ ಇಬ್ಬರು ಜನಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡಿ ಜನಾಧಿವೇಶನ ಮಾಡಿ ಇವರು ಎರಡು ವರ್ಷಗಳ ರಿಪೋರ್ಟ್ ಕಾರ್ಡ್ನ ಮುಂದಿಟ್ಟು ಕೂಡ ಒಂದು ತೀರ್ಮಾನ ಮಾಡಬೇಕು ಅಂತ ಅನ್ನೋದು ಕೂಡ ಒಂದು ಪ್ರಸ್ತಾಪವಾಗಿ ನಿಮ್ಮ ಮುಂದೆ ಸಮಿತಿ ಮುಂದೆ ಇಡ್ತಾ ಇದೆ. ಕೊನೆಯದಾಗಿ, ಇದು ಇಡೀ ದೇಶವನ್ನೇ ವಶದಲ್ಲಿಟ್ಕೊಂಡಿರುವಂತಹ ಸಂವಿಧಾನ ವಿರೋಧಿ, ಸರ್ವಾಧಿಕಾರಿ, ಧರ್ಮ ಧರ್ಮಾಂಧ ಈ ಶಕ್ತಿಗಳ ವಿರುದ್ಧವಾಗಿ ಇಡೀ ದೇಶನೇ ಒಂದು ದೊಡ್ಡ ಜನಪ್ರಳಯವಾಗಿ ಏಳದಲ್ಲಿ ಇದರಿಂದ ಮುಕ್ತಿ ಇಲ್ಲ, ಅದು ನಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ಅದಕ್ಕೋಸ್ಕರ ನಾವೇನಾದ್ರೂ ಮಾಡ್ಬೇಕು. ಅದು ಯಾವಾಗ ಸಾಧ್ಯ ಆಗುತ್ತೆಪ್ಪ ಅಂದ್ರೆ, ದೇಶದಲ್ಲಿರುವಂತಹ ಎಲ್ಲ ಆಂದೋಲನಗಳು ಒಟ್ಟುಗೂಡಿ ಒಂದು ಸ್ಪಷ್ಟತೆಗೆ ಬರಬೇಕು, ಒಂದು ಸಂಕಲ್ಪಮಯವಾದಂತಹ ಒಂದು ತೀರ್ಮಾನಗಳಿಗೆ ತಲುಪಬೇಕು. ಅದಕ್ಕೋಸ್ಕರ ನಮ್ಮ ಪ್ರಸ್ತಾಪ ಎಲ್ಲ ಇಲ್ಲಿ ನ್ಯಾಷನಲ್ ಲೀಡರ್ಸು ಕೂಡ ಬಂದಿದ್ದಾರೆ, ಅವ್ರ ಮುಂದೆನೂ ಪ್ರಸ್ತಾಪ ಏನಪ್ಪಾ ಅಂದ್ರೆ, ಮುಂದಿನ ಕೆಲವೇ ತಿಂಗಳಲ್ಲಿ ಅಥವಾ ಕನಿಷ್ಠ ಒಂದು ವರ್ಷದೊಳಗಾಗಿ ಒಂದು ರಾಷ್ಟ್ರೀಯ ಸಮಾವೇಶವನ್ನು ನಾವು ಆಯೋಜನೆ ಮಾಡಬೇಕು. ಎಲ್ಲ ಆಂದೋಲನ, ರೈತ ಆಂದೋಲನ, ಕಾರ್ಮಿಕ ಚಳವಳಿಗಳು, ದಲಿತ ಚಳವಳಿ, ಆದಿವಾಸಿ ಆಂದೋಲನಗಳು, ಅಲ್ಪಸಂಖ್ಯಾತರು, ಮಹಿಳೆಯರು, ಎಲ್ಲ ಜನ ಚಳವಳಿಗಳು ಯಾಗಿದ್ದಾವೆ ನ್ಯಾಷನಲಲ್ಲಿ, ಅವೆಲ್ಲರೂ ಸೇರಿ ನಾವು ಒಂದು ರಾಷ್ಟ್ರೀಯ ಆಂದೋಲನವನ್ನು ಮಾಡೋಣ, ಒಂದು ರಾಷ್ಟ್ರೀಯ ಚಳವಳಿಗೆ ಬೇಕಾಗಿರುವಂಥ ಬುನಾದಿಯನ್ನ ಕಟ್ಟುವಂಥ ಒಂದು ಕೆಲಸವನ್ನು ಆರಂಭ ಮಾಡೋಣ ಅನ್ನುವಂಥ ಒಂದು ಪ್ರಸ್ತಾಪವನ್ನು ಕೂಡ ನಾವು ಮುಂದಿಡ್ತಿದ್ವಿ. ಇನ್ನು ಹೆಚ್ಚಿನ ವಿವರಕ್ಕೆ ನಾವು ಹೋಗೋದಿಲ್ಲ. ಈ ಪ್ರಸ್ತಾಪಗಳ ಕುರಿತು ಸಭೆಯೂ ಕೂಡ ಈ ವಿಚಾರಗಳು ಕರೆಕ್ಟ್ ಇದೆಯಾ, ಮುಂದಕ್ಕೆ ಹೋಗೋಣ ಅನ್ನೋದ್ರ ಬಗ್ಗೆನೂ ಕೂಡ ಅಂತಿಮದಲ್ಲಿ ಸಮಾವೇಶದಿಂದನೂ ಕೂಡ ನಾವು ಒಂದು ಅನುಮೋದನೆ ನಾವು ತಗೊಳ್ಬೇಕಾಗಿದೆ. ಅದಕ್ಕಿಂತ ಮುಖ್ಯವಾಗಿ ವೇದಿಕೆ ಬಂದಿರುವಂಥ ಗಣ್ಯರು ಮುಂದೆ ಅವರು ಮಾತನಾಡುವಾಗಿರ್ಬೋದು, ಆಮೇಲೆ ಅದು ನಮಗೆ ಬರೆದು ಬೇರೆ ರೂಪದಲ್ಲಿ ಮೂಲಕ ಇರಬಹುದು. ಈ ಒಂದು ಪರಿಕಲ್ಪನೆ ಸರಿಯಾಗಿದೆಯಾ, ನಾವೆಲ್ಲರೂ ಸೇರಿ ಜೊತೆ ಕೆಲಸ ಮಾಡಬಹುದಾ, ಅಥವಾ ಇದನ್ನು ಇನ್ನೂ ಇಂಪ್ರೂವ್ ಮಾಡ್ಬೇಕಂದ್ರೆ ಏನ್ ಮಾಡಬೇಕು, ಇದರಲ್ಲಿ ಇನ್ನೂ ಏನ್ ಕೊರತೆಗಳಿರ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ಅವರು ಪ್ರತಿಕ್ರಿಯಿಸಿ ಮಾತಾಡಬೇಕು ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತೀನಿ. ಜೈ ಜೈ ಭಾರತ್, ಜೈ ಸಂವಿಧಾನ್, ಜೈ ಜನಸಾಮಾನ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.